Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತು ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೊ ಏನೇನು ಬೇಕು ಪೂಜೆಗೆ ಎಲ್ಲ ಪೂರ್ವ ಸಿದ್ಧತೆಗಳನ್ನ ಮಾಡ್ಕೋಬೇಕಲ್ವ. ಸೊ ಇನ್ನೇನು ಒಂದು ಸೆವೆನ್ ಡೇಸ್ ಇದೆ ಅಷ್ಟೇ ಹಬ್ಬ. ಸೊ ಹಾಗಾಗಿ ನಾನು ಐಟಮ್ನ ಲಿಸ್ಟ್ ಮಾಡ್ಕೋತಾ ಇದ್ದೀನಿ, ಸೊ ಏನೇನು ತರಬೇಕು ಅಂತ. ಸೊ ಇವತ್ತು ನಾನು ಐಟಮ್ ಲಿಸ್ಟ್ ಮಾಡಿಕೊಂಡ್ರೆ ನಾಳೆ ಅಥವಾ ನಾಡಿದ್ದು ಸ್ಯಾಟರ್ಡೆ ಸಂಡೇ ನಾನು ಅದನ್ನು ಹೋಗಿ ಪರ್ಚೇಸ್ ಮಾಡಬೇಕಾಗುತ್ತೆ. ಸೊ ಇನ್ನು ನಾವು ನಾಲ್ಕು ದಿನ ಇರುತ್ತೆ, ನಾವೆಲ್ಲ ರೆಡಿ ಮಾಡ್ಕೋಬೇಕಾಗುತ್ತೆ. ಸೊ ಹರಿಬರಿನಲ್ಲಿ ಒಂದಿನ ಎರಡು ದಿನ ಇದ್ದಾಗ ಹೋದರೆ ಒಂದಲ್ಲ ಒಂದು ಮರ್ತ್ಬಿಡ್ತೀವಿ. ಸೊ ನಾನಿವತ್ತು ಲಿಸ್ಟ್ ಮಾಡ್ಕೊಂಡಿದ್ದೀನಿ ಏನೇನು ತರಬೇಕು ಅಂತ. ಆ ಲಿಸ್ಟ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ನಿಮಗೂ ಕೂಡ ಕೆಲವು ಸಲ ಲಿಸ್ಟ್ ಮಾಡ್ಕೊಂಡಿರಲ್ಲ, ಸೊ ನಿಮಗೂ ಹೆಲ್ಪ್ ಆಗ್ಬೋದು ಈ ಲಿಸ್ಟಿಂದ. ನೀವು ಮರ್ತಿದ್ರೆ ಅದನ್ನ ಲಿಸ್ಟ್ನ ಆ್ಯಡ್ ಮಾಡ್ಕೋಬೋದು ಅಥವಾ ಈಸಿ ಆಗ್ಬೋದು ನಿಮಗೂ ಅಂತ ಶೇರ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ, ಎಷ್ಟೋ ಜನಕ್ಕೆ ಲಿಸ್ಟ್ ಮಾಡುವಾಗ ಸ್ವಲ್ಪ ಟೈಮ್ ಇರಲ್ಲ, ಬ್ಯುಸಿ ಇರ್ತೀರಾ ಅಥವಾ ಕೆಲವು ಸಲ ಮರ್ತಿರ್ತೀರಾ. ವರ್ಕಿಂಗ್ ಪೀಪಲ್ಗೆ ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ. ಸೊ ನನ್ನ ಜೊತೆಯಲ್ಲಿ ಹಾಗೆ ಆ್ಯಡ್ ಮಾಡ್ಕೋತಾ ಲಿಸ್ಟ್ನ ಸೊ ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳ್ಳೋಣ ಅಂತ ಬಂದೀನಿ. ಬನ್ನಿ, ಏನೇನು ಲಿಸ್ಟ್ ಮಾಡ್ಕೊಂಡಿದ್ದೀನಿ ಪೂಜೆಗೆ ಪ್ರತಿಯೊಂದಕ್ಕೂ ಅಂತ ಶೇರ್ ಮಾಡ್ತೀನಿ. ಹಾಗೆಯೇ ನಾಳೆ ನಾನು ಹೇಗೆ ಅದನ್ನು ಪ್ರಿಪೇರ್ ಮಾಡ್ಕೋಬೇಕು ಎರಡು ದಿನ ಮುಂಚೆ ಅಥವಾ ಒಂದು ದಿನ ಮುಂಚೆ ಪೂರ್ವ ಸಿದ್ಧತೆನ ಹೇಗೆ ಮಾಡ್ಕೋಬೇಕು ಅಂತಲೂ ಕೂಡ ತೋರಿಸ್ತೀನಿ ನಾಳೆ ಎಪಿಸೋಡಲ್ಲಿ. ಸೊ ಇವತ್ತು ಬಂದು ಏನೇನು ತಗೊಬರ್ಬೇಕು ಅಂತ ಲಿಸ್ಟ್ ಮಾಡಿದ್ದೀನಿ, ಬಂದು ಶೇರ್ ಮಾಡ್ತಾ ಇದ್ದೀನಿ ನಿಮ್ಮ ಜೊತೆ. ನೋಟ್ ಮಾಡ್ಕೊಂಡಿದ್ದೀನಿ ಏನೇನು ಬೇಕು ಅಂತ ಹೇಳಿ ನೋಟ್ ಮಾಡ್ಕೊಂಡಿದ್ದೀನಿ. ಸೊ ಪೂಜೆಗೆ ಏನು ಬೇಕು, ಹೂಗಳೇನು ಬೇಕು, ಹಣ್ಣುಗಳಾಗ್ಬೋದು ಅಥವಾ ದೇವಿಗೆ ಅಲಂಕಾರಕ್ಕಾಗ್ಬೋದು, ಮಡ್ಲಕ್ಕಿ ಇಡೋದಾಗ್ಬೋದು, ಪ್ರತಿಯೊಂದು ಕೂಡ ಇಲ್ಲಿ ಲಿಸ್ಟ್ ಮಾಡ್ಕೊಂಡಿದ್ದೀನಿ. ಸೊ ಬನ್ನಿ ನಿಮಗೆ ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಲ್ಲಿ ಪೂಜಾ ಸಾಮಗ್ರಿಗಳು ಅಂತ ಲಿಸ್ಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಮೇಯ್ನು ನಮಗೆ ಫಸ್ಟು ಪೂಜೆಗೆ ಬೇಕಾಗಿರುವಂಥದ್ದು ನೋಡಿ, ಅರಿಶಿನ ಕುಂಕುಮ, ಗಂಧದ ಕಡ್ಡಿ, ಕರ್ಪೂರ, ಪಚ್ಚಕರ್ಪೂರ, ಇದು ಬಂದು ಕೆಲವರು ಕಳ್ಸಕ್ಕೆ ಕೂಡ ಹಾಕ್ತಾರೆ. ಹಾಗೆ ಧೂಪ, ಬತ್ತಿ, ತುಪ್ಪದ ಬತ್ತಿ, ಬತ್ತಿ ಮೇನ್ ಬೇಕೇ ಬೇಕು. ಸೊ ಇಲ್ಲಿ ನೀವು ಸಾಧ್ಯವಾದಷ್ಟು ಹೊಸ್ದಾಗಿ ತರೋದಕ್ಕೆ ಟ್ರೈ ಮಾಡಿ ಈ ಹಬ್ಬಕ್ಕೆ. ಸೊ ಮನೆಯಲ್ಲಿ ಆಲ್ರೆಡಿ ಬಳಸಿರೋ ಅಂಥದ್ದು ಇದು ಏನು ಬೇಡ, ಓಕೆನಾ ಫ್ರೆಂಡ್ಸ್. ಸೊ ಈ ತಾಯಿಗೆ ಸೊ ನಾವು ಪರಿಶುದ್ಧವಾಗಿ ಮಾಡೋದ್ರಿಂದ, ಶ್ರೇಷ್ಠವಾದ ಹಬ್ಬ ಆಗಿರೋದ್ರಿಂದ ಸೊ ಆದಷ್ಟು ಇದು ಪೂಜೆಗೆ ಎಷ್ಟು ಬೇಕೋ ಅಷ್ಟು ಸಾಧ್ಯವಾದಷ್ಟು ಕಡಿಮೆ ಕ್ವಾಂಟಿಟಿ ಆದರೂ ಪರವಾಗಿಲ್ಲ, ಹೊಸದಾಗಿ ತರೋದಕ್ಕೆ ಅಂಗಡಿಯಿಂದ, ಗ್ರಂಥಿಗೆ ಅಂಗಡಿಯಿಂದ ಪ್ರಯತ್ನ ಪಡಿ. ಸೊ ಮನೇಲಿ ಇದೆಯಲ್ಲ ಪರವಾಗಿಲ್ಲ ಅಂತ ಹೇಳಿ ತರದೇ ಇರೋಕ್ಕೆ ಹೋಗಬೇಡಿ, ಓಕೆನಾ. ಸೊ ವೀಳ್ಯದೆಲೆ ಮೇಯ್ನು, ಅಡಿಕೆ ವೀಳ್ಯದೆಲೆ, ಸೊ ಹಸಿ ದಾರ, ಹಸಿ ದಾರ ಬೇಕೇ ಬೇಕು. ಸೊ ವ್ರತದ ದಾರಕ್ಕಾಗ್ಬೋದು, ತಾಳಿಗಾಗ್ಬೋದು, ಪ್ರತಿಯೊಂದಕ್ಕೂ ಅದು ಬೇಕೇ ಬೇಕು. ಅದು ಕೂಡ ಐದು ರೂಪಾಯಿ ಹತ್ತು ರೂಪಾಯಿಗೆಲ್ಲ ಸಿಕ್ಬಿಡುತ್ತೆ, ಅದು ತಗೊಬನ್ನಿ. ಸೊ ಇದು ಪೂಜೆಗೆ ಇದಿಷ್ಟು ಐಟಮ್ಸು. ಸೊ ಇದಾದಮೇಲೆ ನೆಕ್ಸ್ಟು ನಾವು ಹೂಗಳೇನು ತರಬೇಕು ಅಂತ ನೋಡಿ. ಹೂಗಳು ಬಂದು ನಿಮಗೆ ಮನಸ್ಸು ಇಚ್ಛೆ ಯಾವ ರೀತಿ ಹೂ ಬೇಕು ಅನಿಸುತ್ತೆ ಅದನ್ನು ತಗೊಬನ್ನಿ. ಬಟ್ಟು ಇಲ್ಲಿ ನಾನು ಬಂದು ಲಿಸ್ಟ್ ಮಾಡಿದ್ದೀನಿ. ನಾನಿಲ್ಲಿ ಲಿಸ್ಟ್ ಮಾಡಿದ್ದೀನಿ ಅಂತ ಇದೆಲ್ಲ ತಗೊಂಬರ್ತೀನಿ ಅಂತ ಅಲ್ಲ, ಬಟ್ ಪೂಜೆಗೆ ಅಲಂಕಾರಕ್ಕೆ ಏನು ಬೇಕು ಅದು ಮೇನ್ ತಗೊಬರ್ತೀನಿ. ಬಟ್ ಇಲ್ಲಿ ಜಸ್ಟ್ ಆಪ್ಷನ್ನು. ಸೊ ಕೆಲವ್ರಿಗೆ ಈಸಿ ಆಗ್ಬೋದು, ಕೆಲವ್ರಿಗೆ ಕೆಲವು ಸಿಗುತ್ತೆ, ಕೆಲವ್ರಿಗೆ ಕೆಲವು ಸಿಗಲ್ಲ ಅಲ್ಲ. ಸೊ ಹಾಗಾಗಿ ಇಲ್ಲಿ ಲಿಸ್ಟ್ ಮಾಡಿದ್ದೀನಿ ಅಷ್ಟೇ. ಸೊ ಇಲ್ಲಿ ಮಲ್ಲಿಗೆ ಹೂವು, ಗುಲಾಬಿ, ಸೇವಂತಿಗೆ, ಕನಕಾಂಬ್ರ, ತುಳಸಿ ಹಾರ, ಮತ್ತು ದೇವಿಗೆ ಮಲ್ಲಿಗೆ ಹಾರ ಕೂಡ ಹಾಕ್ತಾರೆ, ಅದು ಕೂಡ ಬರ್ದಿದ್ದೀನಿ. ತಾವರೆ ಹೂವು ದೇವಿ ಕೈಯಲ್ಲಿ ಇಟ್ಕೊಂಡಿರ್ತಾರಲ್ವ. ಸೊ ಇಲ್ಲಿ ಮಲ್ಲಿಗೆ ತುಂಬ ಚೆನ್ನಾಗಿರುತ್ತೆ ದೇವಿಗೆ, ಕನಕಾಂಬ್ರ ಮಲ್ಲಿಗೆ. ಸಾಧ್ಯ ಆದರೆ ಆ್ಯಕ್ಚುಲಿ ಹಬ್ಬಗಳ ಟೈಮಲ್ಲಿ ಹೆವಿ ಅಂದರೆ ಹೆವಿ ರೇಟ್ ಇರುತ್ತೆ. ಬಟ್ ನಮಗೆ ಎಷ್ಟು ನಮ್ಮ ಕೈಯಲ್ಲಿ ಸಾಧ್ಯನೋ ಅಷ್ಟು ತಂದು ನಾವು ತಾಯಿಗೆ ಅಲಂಕಾರ ಮಾಡೋದ್ರಿಂದ ಶ್ರೇಷ್ಠ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನೆಕ್ಸ್ಟ್ ಬಂದು ಇಲ್ಲಿ ಹಣ್ಣುಗಳು ನೋಡಿ. ನಾನಿಲ್ಲಿ ಐದು ರೀತಿ ಹಣ್ಣುಗಳನ್ನ ಬರೆದಿದ್ದೀನಿ. ಸೊ ನೀವು ಇದಕ್ಕೆ ಬೇರೆ ಹಣ್ಣುಗಳು ಕೂಡ ಸೇರಿಸ್ಕೋಬೋದು, ಅಥವಾ ಇದಲ್ಲದೆ ಬೇರೆ ಹಣ್ಣು ಕೂಡ ತರ್ಬೋದು. ಆದರೆ ಇಲ್ಲಿ ಬಾಳೆಹಣ್ಣು ಪೂಜೆಗೆ ಬೇಕೇ ಬೇಕಲ್ವ, ಸೊ ಹಾಗಾಗಿ ಬರ್ದಿದ್ದೀನಿ. ಅನಾನಸ್ ಕೂಡ ಇಡಲೇಬೇಕು. ಬಟ್ ಇಲ್ಲಿ ತಾಯಿಗೆ ಕಪ್ಪು ದ್ರಾಕ್ಷಿ ತುಂಬ ಪ್ರೀತಿ ಅಂತ ಹೇಳ್ತಾರೆ. ವರಮಹಾಲಕ್ಷ್ಮಿ ತಾಯಿಗೆ ಕಪ್ಪು ದ್ರಾಕ್ಷಿ ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ ನ ಇಡೋ ಇಡೋದ್ರಿಂದ. ಸೊ ಸಾಧ್ಯ ಆದರೆ ನಿಮಗೆ ಕಪ್ಪು ದ್ರಾಕ್ಷಿ ತಂದಿಡಿ. ಮತ್ತು ಇದು ಮಿಕ್ಕಿದೆಲ್ಲ ಆಪ್ಷನಲ್ಲು, ನಿಮ್ಗೆ ಏನು ಬೇಕು. ಇಲ್ಲಿ ನೀವು ಆರೆಂಜು ಬೇರೆ ಹಣ್ಣುಗಳೆಲ್ಲ ಸೇರಿಸ್ಕೋಬೋದು. ಸೇಬು ಸೇಬು ಸೇರಿಸಿದ್ದೀನಿ, ಸೀಬೆಹಣ್ಣು, ಈ ರೀತಿ ನಿಮಗೆ ಆ ಟೈಮ್ಗೆ ನಿಮಗೆ ಯಾವ ಹಣ್ಣು ಸಿಗುತ್ತೆ ತಗೊಬನ್ನಿ. ಬಟ್ ಕಪ್ಪು ದ್ರಾಕ್ಷಿ ಸಿಕ್ಕರೆ ಖಂಡಿತವಾಗ್ಲೂ ತೊಗೊಂಡು ಬಂದು ಇಟ್ಟಿ ಫ್ರೆಂಡ್ಸ್. ಸೊ ಇಲ್ಲಿ ಡ್ರೈ ಫ್ರೂಟ್ಸ್ನ ಬರೆದಿದ್ದೀನಿ. ಸೊ ಒಣ ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಖರ್ಜೂರ, ಕಲ್ಸಕ್ಕರೆ, ಪಿಸ್ತಾ ಎಲ್ಲ. ಸೊ ನಿಮ್ಗೆ ಎಷ್ಟು ಸಾಧ್ಯನೋ, ಯಾವ್ದು ಸಾಧ್ಯನೋ ನಮ್ಮ ಅನುಗುಣಕ್ಕೆ ತಕ್ಕಂತೆ, ನಮ್ಮ ಕೆಪಾಸಿಟಿಗೆ ತಕ್ಕಂತೆ ನಾವು ತೊಗೊಂಡು ಬರ್ತೀವಿ. ಸೊ ನಿಮ್ಮ ಅನುಗುಣಕ್ಕೆ ತಕ್ಕಂತೆ ನೀವು ತಂದು ತಾಯಿಯ ಮುಂದೆ ಬಟ್ಲಿನಲ್ಲಿ ಇಡ್ಬೋದು. ಸೊ ಇವಾಗ ಫ್ರೆಂಡ್ಸ್ ನೋಡಿ, ಹಣ್ಣುಗಳಾಗ್ ಆಯಿತು, ಡ್ರೈ ಫ್ರೂಟ್ಸ್ ಆಯಿತು, ಪೂಜೆಗೆ ಆಯಿತು, ಮತ್ತು ಹೂಗಳಾಯಿತು. ನೆಕ್ಸ್ಟ್ ಬಂದು ತಾಯಿಯ ಅಲಂಕಾರಕ್ಕೆ ಏನು ಬೇಕು ಅಂತ ನೋಡೋಣ. ಇಲ್ಲಿ ನೋಡಿ, ನಾನು ತಾಯಿಯ ಅಲಂಕಾರಕ್ಕೆ ಬಳೆಗಳು, ಸರ, ಗೆಜ್ಜೆ ವಸ್ತ್ರ ಮೇನು, ಸೊ ಅದು ಇರಲೇಬೇಕು. ತಾಳಿ, ಸೊ ಒಬ್ಬೊಬ್ಬರು ತಾಳಿ ಇಟ್ಕೊಂಡಿರ್ತಾರೆ. ಸೊ ತಾಳಿ ಇಲ್ಲ ಅನ್ನೋರು ಅರಿಶಿನ ಕೊಂಬನಲ್ಲಿ ತಾಳಿ ಮಾಡ್ಕೋಬೇಕು. ಸೊ ಅದಕ್ಕೋಸ್ಕರ ನಾನು ಅಲ್ಲಿ ಹಸಿ ದಾರ ಎಲ್ಲ ಬರ್ದಿರೋ ಅಂಥದ್ದು. ಹಾಗೆಯೇ ಸೀರೆ, ಬ್ಲೌಸ್ ಪೀಸು. ಸೊ ಕೆಲವರು ಸೀರೆನಲ್ಲೂ ತುಂಬ ಗ್ರ್ಯಾಂಡಾಗಿ ಮಾಡ್ತೀರಾ, ಬ್ಲೌಸ್ ಪೀಸಲ್ಲಿ ಕೂಡ ಸಿಂಪಲಾಗಿ ಮಾಡ್ತೀವಿ. ಬ್ಲೌಸ್ ಪೀಸ್ ಉಡ್ಸಿ ಸೀರೆನ ತಾಯಿಯ ಮುಂದೆ ಇಟ್ಟು ಕೂಡ ಮಾಡ್ಬೋದು. ಅಥವಾ ಸೀರೆ ತರೋದಕ್ಕೆ ಆಗೋಲ್ಲ ಅಂದರೆ ಬ್ಲೌಸ್ ಪೀಸ್ ಕೂಡ ತಾಯಿಗೆ ಇಟ್ಟು ಅರ್ಪಿಸ್ಬಿಟ್ಟು ಪೂಜೆ ಮಾಡ್ಬೋದು. ಸೊ ಇಲ್ಲಿ ಜಡೆ, ಕಿರೀಟ ಎಲ್ಲ ಹಾಕ್ಬಿಟ್ಟು ತುಂಬ ಆಡಂಬರವಾಗಿ ಕೂಡ ಮಾಡ್ತಾರೆ. ಸೊ ನಮ್ಮ ಇದಕ್ಕೆ ತಕ್ಕಂತೆ ನಾವು ಮಾಡ್ಕೋತೀವಿ ಅಷ್ಟೇ. ಸೊ ಇಲ್ಲಿ ನಾನು ಏನು ಬೇಕು ಅದು ಲಿಸ್ಟ್ ಮಾತ್ರ ಕೊಡ್ತಾ ಇರೋದು ಅಷ್ಟೇ. ಸೊ ದಾರ, ಪಿನ್ನು, ಕ್ಲಿಪ್ಸು ಇದೆಲ್ಲ ನೆಸೆಸಿಟಿ ಇರುತ್ತೆ.
ಇದೆಲ್ಲ ಮನೆಯಲ್ಲಿದ್ದರೂ ಪರವಾಗಿಲ್ಲ, ನಡೆಯುತ್ತೆ. ಸೊ ನಾನು ಹೇಳಿದ್ದು ಪೂಜೆಗೆ ಮತ್ತು ಹೂಗಳು ಹಣ್ಣುಗಳನ್ನ ಫ್ರೆಶ್ಶಾಗಿ ತೊಗೊಂಡು ಬನ್ನಿ ಅಂತ ಹೇಳಿದ್ದು. ಇಲ್ಲಿ ಅಲಂಕಾರಕ್ಕೆ ನೀವು ಬಳೆ, ಸರ, ಗೆಜ್ಜೆ ವಸ್ತ್ರ, ಅರ್ಶಿನ ಕೊಂಬೆಲ್ಲ ತರಬೇಕು, ಸೀರೆ, ಬ್ಲೌಸ್ ಪೀಸ್ ಎಲ್ಲ, ಜಡೆ, ಕಿರೀಟ, ದಾರ, ಪಿನ್ನು, ಕ್ಲಿಪ್ಸು, ಬಿಂದಿಗೆ, ಚೊಂಬು, ಮುಖವಾಡ ಎಲ್ಲ ಮನೇಲಿ ಇದ್ದೇ ಇರುತ್ತೆ. ಸೊ ಈ ಥರದ್ದು ಎಲ್ಲ ಇದ್ದರೂ ಪರವಾಗಿಲ್ಲ, ಬಳಸ್ಬೋದು. ತೆಂಗಿನಕಾಯಿ ಬೇಕು, ಪೈಪು ಮತ್ತು ಕೋಲ್ ಬೇಕು ತಾಯಿಗೆ ಸೀರೆನ ಉಡ್ಸುವಾಗ ಅಥವಾ ಕಳ್ಸೋಕ್ಕೆ ನಾವು ಅಲಂಕಾರ ಮಾಡಬೇಕು ಹೂವಿಂದು ಅಂದರೆ. ಸೊ ಇಲ್ಲಿ ಬಾಳೆ ಎಲೆ ಫ್ರೆಂಡ್ಸ್, ನೋಡಿ, ಬಾಳೆ ಎಲೆನ ಕೆಳಗಡೆ ಹಾಸಿ ಅದ್ರ ಮೇಲೆ ಅಕ್ಕಿನ ಹಾಕಿ ಅದ್ರ ಮೇಲೆ ಕಳಸನ ಸ್ಥಾಪನೆ ಮಾಡಿ ತಾಯಿನ ಕೂರಿಸೋದ್ರಿಂದ ಶ್ರೇಷ್ಠ ಅಂತ ಹೇಳ್ತಾರೆ. ಹಾಗಾಗಿ ಬಳೆ ಬಾಳೆ ಎಲೆ ಸಾಧ್ಯವಾದರೆ ತಂದುಬಿಟ್ಟು ಹಿಡಿ ಫ್ರೆಂಡ್ಸ್. ಅಲಂಕಾರ ಎಲ್ಲ ಆದಮೇಲೆ ನೈವೇದ್ಯನ ಶೇರ್ ಮಾಡ್ತಾಯಿದ್ದೀನಿ. ನೈವೇದ್ಯ ಅಂದರೆ ನೋಡಿ, ಫಸ್ಟು ಎಲ್ಲರೂ ಇಟ್ಟೇ ಇಡ್ತೀರಾ, ಹಣ ಒಡವೆಗಳು ಕೂಡ ಇಡ್ತಾರೆ. ನಾನಿಲ್ಲಿ ಬರ್ದಿಲ್ಲ, ಸೊ ನೀವು ಬೇಕು ಅಂದರೆ ಇಟ್ಕೋಬೋದು, ಬರ್ ಬರಿಬೋದು. ಹಣಗಳು, ಕವಡೆ, ಬಳೆ, ಗುಲ್ಗಂಜಿ, ಗೋಮತಿ ಚಕ್ರನ ಇಡ್ತಾರೆ, ಕಮಲದ ಬೀಜಗಳೆಲ್ಲ ಇಡ್ತಾರೆ. ಹಾಗೆಯೇ ಇಲ್ಲಿ ಕೋಸಂಬರಿ, ಪಂಚಾಮೃತ ಮೇಯ್ನು ತಾಯಿಗೆ ತುಂಬ ಇಷ್ಟ. ಹಾಗೆಯೇ ಬೆಲ್ಲದಿಂದ ಮಾಡಿರುವಂಥ ಯಾವುದೇ ಸಿಹಿ ಪದಾರ್ಥ ತಾಯಿಗೆ ತುಂಬ ಇಷ್ಟ ಆಗುತ್ತೆ. ಪಾನಕ ಆಗ್ಬೋದು, ಬೆಲ್ಲದ ಪೊಂಗಲ್ ಆಗ್ಬೋದು, ಈ ರೀತಿ ಏನಾದರೂ ಒಂದು ಬೆಲ್ಲದಲ್ಲಿ ಮಾಡಿರುವಂಥದ್ದು. ಹಾಗೆಯೇ ತೆಂಗಿನಕಾಯಿಯಿಂದ ಮಾಡೋ ಯಾವುದೇ ನೈವೇದ್ಯ ಆದ್ರೂ ತಾಯಿಗೆ ತುಂಬ ಇಷ್ಟ ಅಂತ ಕತೆಗಳಲ್ಲಿ, ಪುರಾಣಗಳಲ್ಲಿ ಹೇಳ್ತಾರೆ. ಹಾಗೆ ಅಕ್ಕಿ ಹಿಟ್ಟಿನ ಅಕ್ಕಿ ಹಿಟ್ಟಿಂದನೂ ಮಾಡುವಂಥ ಪದಾರ್ಥಗಳು, ಸಿಹಿ ಪದಾರ್ಥಗಳು ಇಷ್ಟ ಅಂತ ಹೇಳ್ತಾರೆ. ನೀವು ಇಲ್ಲ ಅಂದರೆ ನೈವೇದ್ಯಕ್ಕೆ ಇದು ಯಾವುದೂ ಮಾಡೋಕ್ಕಾಗಲ್ಲ ಅಂದ್ರೂ ನಾವು ಬರೀ ಹಾಲು ಹಣ್ಣು ಕೂಡ ಇಡ್ಬೋದು ಫ್ರೆಂಡ್ಸ್, ಸಿಂಪಲ್ಲಾಗಿ ಮಾಡೋದಾದರೆ. ಹಾಗೆಯೇ ಕಡಲೆ ಮತ್ತು ಸಕ್ಕರೆನ ಪುಡಿ ಮಾಡಿ ಅದಕ್ಕೆ ಕೊಬ್ಬರಿ ತುರಿನ ಸೇರಿಸಿ ಕೂಡ ಇಡ್ಬೋದು, ಅದು ಕೂಡ ತುಂಬ ಪ್ರೀತಿ. ಇಷ್ಟೆಲ್ಲ ಮಾಡೋದ್ಮೇಲೆ ಇದೆಲ್ಲ ಪೂಜೆ ಫಲ ನಮಗೆ ಸಿಗಬೇಕು ಅಂದರೆ ತಾಯಿಗೆ ಮಡ್ಲಕ್ಕಿನ ಕೊಡಲೇಬೇಕಲ್ವ ಫ್ರೆಂಡ್ಸ್. ನೋಡಿ, ಮಡ್ಲಕ್ಕಿಗೆ ಅರಿಶಿನ ಕುಂಕುಮ ಮೇನು ಮತ್ತು ಎಲೆ ಅಡಿಕೆ. ಆ ಅಡಿಕೆನಲ್ಲಿ ನಿಮಗೆ ಬಟ್ಲಡಿಕೆ ಅಂತ ಸಿಗುತ್ತೆ ಫ್ರೆಂಡ್ಸ್. ಇಷ್ಟಿಷ್ಟಗ್ಲ ಐದು ರೂಪಾಯಿ ಕಾಯಿನ ಥರ ಇರುತ್ತೆ. ಸಾಧ್ಯ ಆದರೆ ಬಟ್ಲಡಿಕೆನೇ ತೊಗೊಂಬನ್ನಿ, ಸಾಧ್ಯ ಅಲ್ಲ ಸಿಗುತ್ತೆ ಗ್ರಂಥಿಗೆ ಅಂಗಡಿಲಿ, ನೀವು ತೊಗೊಂಡು ಬನ್ನಿ. ಸೊ ಅಕ್ಕಿ, ಬೆಲ್ಲ, ಹೂವು ಮತ್ತು ನೋಡಿ ಕೊಬ್ಬರಿ. ಇದರಲ್ಲಿ ಅರ್ಧ ಕೊಬ್ಬರಿನ ಕೊಡ್ತೀವಲ್ವ ನಾವು ಮಡ್ಲಕ್ಕಿ. ಅರಿಶಿನ ಕೊಂಬು, ರವಕೆ ಕಣ, ನಮಗೆಷ್ಟು ಸಾಧ್ಯನೋ ನಮ್ಮ ಕೆಪಾಸಿಟಿ ಎಷ್ಟಿದೆ ಅಷ್ಟು ರೂಪಾಯಿದು ರವಕೆ ಕಣನ ಇಡೋಣ. ಬಳೆಗಳು, ಹಾಗೆ ಬಾಗ್ನ ಸೆಟ್ಟು ಗ್ರಂಥಿಗೆ ಅಂಗಡಿಗಳಲ್ಲಿ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿಗೆಲ್ಲ ಸಿಗುತ್ತಲ್ವ. ಸೊ ಇದು ಮಡ್ಲಕ್ಕಿ. ನಾನು ಏನಾದರೂ ಮಿಸ್ ಮಾಡಿದರೆ ಖಂಡಿತವಾಗ್ಲೂ ನೀವು ಆ್ಯಡ್ ಮಾಡ್ಕೊಳ್ಳಿ. ಸೊ ನಾನಿಷ್ಟು ಆ್ಯಡ್ ಮಾಡಿದ್ದೀನಿ. ಸೊ ಕೊನೆಗಳಿಗೆಲಿ ಅದೆಲ್ಲ ನೆನಪಿಗೆ ಬರುತ್ತೆ. ಸೊ ನಾನಿವಾಗ ನನಗೂ ಕೂಡ ಈಸಿ ಆಗ್ಬೇಕು ಈಸಿ ಆಗಬೇಕು ಲಿಸ್ಟ್ನ ಇದೆಲ್ಲ ತೊಗೊಂಬರ್ಲಿಕ್ಕೆ ಅಂತ, ಹಾಗೆ ನಿಮಗೂ ಕೂಡ ಈಸಿ ಆಗಲಿ ಅಂತ ಶೇರ್ ಮಾಡ್ತಿರೋದು. ಸೊ ಇದು ಫೈನಲ್ಲಾಗಿ ಇದೆಲ್ಲ ಮುಗಿದ ಮೇಲೆ ನಾವು ಕೊಡೋ ಅಂಥದ್ದು ಮುತ್ತೈದೆಯರಿಗೆ. ನಮ್ಮ ಕೈಯಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಜನ ಮುತ್ತೈದೆಯರಿಗೆ, ಐದು ಜನ, ಒಂಬತ್ತು ಜನ ಈ ರೀತಿಯಾಗಿ ನಾವು ಕರೆದು ಮುತ್ತೈದೆಯರಿಗೆ ಬಾಗ್ನ ಕೊಡ್ತೀವಲ್ವ, ಅರ್ಶಿನ ಕುಂಕುಮ ಕೊಡ್ತೀವಲ್ಲ, ಅದು ಇದು. ಸೊ ಅದಕ್ಕೆ ಅರ್ಶಿನ ಕುಂಕುಮ, ಹೂವು, ಬಾಳೆಹಣ್ಣು ಮತ್ತು ಎಲೆ ಅಡಿಕೆ, ಬಳೆ, ಬ್ಲೌಸ್ ಪೀಸ್ನ ಕೊಡ್ತೀವಿ. ಇಲ್ಲಿ ನಿಮಗೆ ಸಾಧ್ಯ ಆದರೆ ಅದ್ರ ಜೊತೆಗೆ ಒಂದು ರೂಪಾಯಿ, ಎರಡು ರೂಪಾಯಿ, ಐದು, ಹತ್ತು ರೂಪಾಯಿ ಎಷ್ಟು ಸಾಧ್ಯನೋ ಅಷ್ಟು ಕೊಡ್ಬೋದು. ಬ್ಲೌಸ್ ಪೀಸು ಕೊಡ್ಬೋದು. ಹಣವಂತರು, ಸ್ಥಿತಿವಂತರು ಸೀರೆ ಕೂಡ ಕೊಡ್ತಾರೆ. ಸೊ ಇದಿಷ್ಟು ಹಾಗೆ ನೋಡ್ಕೊಳ್ಳಿ. ಇಲ್ಲಿ ವೀಳ್ಯದೆಲೆ ಬಂದು ಎರಡೆರಡೇ ಕೊಡಬೇಕು, ಒಂದೊಂದು ಕೊಡಬಾರ್ದು. ಹಾಗೆ ಬಾಳೆಹಣ್ಣು ಕೂಡ ಜೋಡಿನಲ್ಲೇ ಕೊಡಬೇಕು. ಸೊ ಇದಿಷ್ಟು ನಾನು ಲಿಸ್ಟ್ನ ಮಾಡಿರೋ ಅಂಥದ್ದು ಫ್ರೆಂಡ್ಸ್ ನೋಡಿ. ಇದಾದ ನಂತರ ಇದಾದಮೇಲೆ ಸೊ ನಾಳೆ ನಾನು ನಾಳೆ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ, ಇದೆಲ್ಲ ತಂದ ಮೇಲೆ ಹೇ ಯಾವ ರೀತಿಯಾಗಿ ಪ್ರಿಪೇರ್ ಮಾಡ್ಕೋಬೇಕು. ಇದೆಲ್ಲ ಇವಾಗ ತಾಳಿ ಅಂದರೆ ಹೇಗೆ ಪ್ರಿಪೇರ್ ಮಾಡ್ಕೋಬೇಕು, ವ್ರತದ ದಾರನ ಹೇಗೆ ಪ್ರಿಪೇರ್ ಮಾಡ್ಕೋಬೇಕು, ಕೆಂಪಾರ್ತಿನ ಹೇಗೆ ಪ್ರಿಪೇರ್ ಮಾಡ್ಕೋಬೇಕು, ಮತ್ತು ನಿಮ್ಗೆ ಇವಾಗ ನೈವೇದ್ಯಗಳನ್ನ ಯಾವ ರೀತಿಯಾಗಿ ಪ್ರಿಪೇರ್ ಮಾಡ್ಕೋಬೇಕು, ಇದೆಲ್ಲ ಹೇಗೆ ಏನು ಎತ್ತ ಅಂತ ನಾಳೆ ಒಂದು ಚಿಕ್ಕ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಅಲ್ಲಿವರೆಗೂ ನನ್ನ ವಿಡಿಯೋನ ನೋಡಿ ಸಪೋರ್ಟ್ ಮಾಡ್ತಾಯಿರಿ. ನೋಡಿದ್ರಲ್ವ ಫ್ರೆಂಡ್ಸ್, ನಾನು ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದು ವಸ್ತುಗಳು ಏನೇನು ಅಂತ. ಸೊ ಇದರಲ್ಲಿ ಯಾವ್ದಾನ ಮಿಸ್ ಆಗಿದ್ರೆ ಖಂಡಿತವಾಗ್ಲೂ ನೀವು ಆ್ಯಡ್ ಮಾಡ್ಕೊಳ್ಳಿ. ಹಾಗೆ ನಾನು ಏನಾದರೂ ಮರ್ತಿದ್ರೆ ಖಂಡಿತವಾಗ್ಲೂ ಆ್ಯಡ್ ಮಾಡ್ಕೋತೀನಿ. ಸೊ ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಸೊ ನಾನು ಮಾಡ್ಕೋತಾ ಜೊತೆ ಜೊತೆಗೆ ಹಾಗೆ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. Thank you so much ಎಲ್ರಿಗೂ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ ಅಂತ ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೋತೀನಿ.